ಸಮಾಜದ ಬಾಂಧವರು ಪ್ರಜ್ಞಾವಂತರಾಗಬೇಕಿದೆ ಎಂದು ಶ್ರೀ ಭೋವಿ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಹೇಳಿದರು. ಜನವರಿ 17 ಮಧ್ಯಾಹ್ನ 2 ಗಂಟೆ ಸಂದರ್ಭ ಜಮಖಂಡಿ ನಗರದ ಬಸವ ಭವನದಲ್ಲಿ ಆಯೋಜಿಸಲಾಗಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿ ಆಶೀರ್ವಚನವನ್ನು ನೀಡಿದರು. ಆಶೀರ್ವಚನಕ್ಕೂ ಮೊದಲು ಕಾರ್ಯಕ್ರಮದ ಉದ್ಘಾಟನೆ ಜರುಗಿತು. ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಹಾಗೂ ಮುತ್ತಿನ ಕಂಠಿಮಠದ ಶ್ರೀಗಳು ಮತ್ತು ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಸಿದ್ದರಾಮೇಶ್ವರರ ಚರಿತ್ರೆಯ ವಿಶೇಷ ಉಪನ್ಯಾಸಕರಾದ ಗಜೇಂದ್ರಗಡದ ಸಾಹಿತಿ ಎಫ್ಎಸ್ ಕರಿದುರಗ್ನವರ್, ಸಮಾಜದ ಪ್ರಮುಖರಾದ ಲವ ಪೂಜಾರಿ, ಅರ್ಜುನ್ ಪೂಜಾರಿ, ಗಿಡ್ಡಪ್ಪ ಗಾಡಿವಡ್ಡರ್, ಕೃಷ್ಣ ಗಾಡಿವಡ್ಡರ್, ಡಾಕ್ಟರ್ ಚನ್ನಪ್ಪ ನಿಂಬಾಳ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಭೋವಿ ಜನಾಂಗದವರು ನಗರಗಳನ್ನು ಕಟ್ಟಿದವರು, ಮನಸ್ಸುಗಳನ್ನು ಕಟ್ಟಬೇಕಿದೆ. ಪ್ರಜ್ಞಾವಂತರಾಗಿ ವೈಚಾರಿಕತೆಯಿಂದ ಚಿಂತನೆ ಮಾಡಿ ಸಿದ್ದರಾಮೇಶ್ವರರ ವಚನಗಳನ್ನು ಓದಿ ಎಂದು ಈ ಸಂದರ್ಭದಲ್ಲಿ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಆಶೀರ್ವಚನ ನೀಡಿದರು. ತದನಂತರ ಶ್ರೀ ಸಿದ್ದರಾಮೇಶ್ವರ ಚರಿತ್ರೆಯ ವಿಶೇಷ ಉಪನ್ಯಾಸವನ್ನು ಗಜೇಂದ್ರಗಡದ ಸಾಹಿತಿ ಎಫ್ಎಸ್ ಕರಿದುರಗ್ನವರ್ ನೀಡಿದರು. ಇನ್ನು ಮುತ್ತಿನಕಂತಿ ಮಠದ ಶ್ರೀಗಳು ಅವರು ಕೂಡ ಸಾನ್ನಿಧ್ಯದ ಕುರಿತು ನುಡಿಗಳನ್ನು ಹೇಳಿದರು. ಬಾಗಲಕೋಟೆ ಚಿತ್ರದುರ್ಗದ ಭೋವಿ ಪೀಠದ ನಿರಂಜನ ಜಗದ್ಗುರು ಸೇರಿದಂತೆ ಕಾರ್ಯಕ್ರಮದಲ್ಲಿ ಸ್ಥಳೀಯ ಪ್ರಮುಖರು ಹಾಗೂ ಸಮಾಜದ ಬಾಂಧವರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಸ್ವಾಗತ ಹಾಗೂ ಪ್ರಾಸ್ತಾವಿಕವಾಗಿ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಹಾದೇವ್ ಗಾಡಿವಡ್ಡರ್, ಕಳ್ಳೋಳೆಪ್ಪ ಗಾಡಿವಡ್ಡರ್, ನಾಗಪ್ಪ ಬಂಡಿವಡ್ಡರ್, ಅಣ್ಣಪ್ಪ ಅಪ್ಪ ಸಾಹೇಬ್, ಪರಶುರಾಮ್ ಗಾಡಿವಡ್ಡರ್, ರಾಜು ಗಾಡಿವಡ್ಡರ್, ದಿಲೀಪ್ ಗಾಡಿವಡ್ಡರ್, ಪರಶುರಾಮ್ ನಂದ್ಯಾಳ್, ಲಕ್ಷ್ಮಣ್ ಪೂಜಾರಿ ಸೇರಿದಂತೆ ನಗರದ ಪ್ರಮುಖರು ಹಾಗೂ ಸಮಾಜದ ಹಿರಿಯರು ಉಪಸ್ಥಿತರಿದ್ದರು.
ಜ್ಯೋತಿಷ್ಯ ಕೇಳುವ ಅಣ್ಣಗರೆ ಕೇಳಯ್ಯ, ಜ್ಯೋತಿಷ್ಯ ಕೇಳುವ ಅಣ್ಣಗರೆ ಕೇಳಯ್ಯ, ಅಂದೇಗೆ ವೀರಭದ್ರ ಸತಿ ಸರಸ್ವತಿ. ವೀರಭದ್ರ ಯಾರು? ಸಾಕ್ಷಾತ್ ಭಗವಂತ. ಭಗವಂತನ ಹೆಂಡತಿಯ ಸೆರಗು ಸುತ್ತಂದ್ರೆ ಹೆಂಗ್ ನಂಬೋದು? ಜ್ಯೋತಿಷ್ಯ ಕೇಳುವ ಅಣ್ಣಗರೆ ಕೇಳಯ್ಯ, ಅಂದೇಗೆ ವೀರಭದ್ರನ ಸತಿ ಸೆರಗು ಸುಟ್ಟಿತ್ತು. ಅಂದೇಗೆ ಮಹಾದೇವಿಯ ಬಲಭುಜ ಹಾರಿತ್ತು. ಮಹಾದೇವಿ ಅಂದ್ರೆ ಸಾಕ್ಷಾತ್ ಪಾರ್ವತಿ. ಅಂದೇಗೆ ಮಹಾದೇವಿಯ ಬಲಭುಜ ಹಾರಿತ್ತು. ಇಂದೇಗೆ ಎನ್ನ ಮಾಮನಿಕ ಶ್ರೇಷ್ಠ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇದರ ಅರ್ಥ ಏನಪ್ಪ ಅಂದ್ರ, ವೀರಭದ್ರನ ಹೆಂಡತಿ ಸೆರಗು ಸುಟ್ಟೈತೆ ಅಂದ್ರ ಸಾಕ್ಷಾತ್ ಪಾರ್ವತಿ ದೇವಿ ಬಲಭುಜ ಹಾರ್ತಂದ್ರ ಅದು ಸುಳ್ಳು, ಅಂದ್ರ ಜ್ಯೋತಿಷನ ಸುಳ್ಳು ಅಂತ ಹೇಳ್ತಾರೆ ಸಿದ್ದರಾಮೇಶ್ವರ. ಅದಕ್ಕೆ ದಯಮಾಡಿ ಇನ್ಮ್ಯಾಗ ನೀವೆಲ್ಲ ಜ್ಯೋತಿಷ್ಯ ಕಡೆ ಹೋಗಬೇಡ, ದಯಮಾಡಿ.
12ನೇ ಶತಮಾನದಲ್ಲಿ ಬಹಳಷ್ಟು ಜನರು ಶರಣರಾಗಿ ಹೋಗ್ತಾರೆ. ಅದರಲ್ಲಿ ವಿಶೇಷವಾಗಿ ಕೆಲವೊಂದಿಷ್ಟು ಶರಣರು ಮಾತ್ರ ಶಾಶ್ವತವಾಗಿ ಜನಮನಗಳಲ್ಲಿ ಉಳಿತಾರೆ. ಅಂತಹ ಶ್ರೇಷ್ಠ ಶರಣರಲ್ಲಿ ಅದರಲ್ಲಿ ವಿಶೇಷವಾಗಿ ಬಹಳ ಮಹತ್ವವನ್ನು ಹೊಂದಿರತಕ್ಕಂತಹ ಶರಣರು ಯಾರಾದರೂ ಇದ್ರೆ ಅವರು ಸೊನ್ನಲಿಗೆಯ ಸಿದ್ದರಾಮೇಶ್ವರರು ಅಂತ ನಾನು ಬಹಳಷ್ಟು ಹೆಮ್ಮೆ ಅಂತ ನಾನು ಭಾವಿಸ್ತೇನೆ.
ಅವರ ಬಾಲ್ಯ ಹೇಗಿತ್ತು, ಅವರ ಸಮಾಜಕ್ಕೆ ನೀಡಿದಂತಹ ಕೊಡುಗೆ ಏನಾಗಿತ್ತು ಅನ್ನೋದನ್ನ ಈಗಾಗಲೇ ನಾವೆಲ್ಲರೂ ಕೂಡ ಕೇಳಿದ್ದೀವಿ. ಬಸವಣ್ಣವರು ಒಂದು ಕಡೆ ಹೇಳಿದ ಹಾಗೆ, ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎನಿಸಯ್ಯ ಅನ್ನುವ ಹಾಗೆ ತಮ್ಮ ಜೀವನದ ಉದ್ದಕ್ಕೂ ಕೂಡ ಸಮಾಜವನ್ನ, ಧರ್ಮವನ್ನ ಕಟ್ಟುವುದರೊಳಗೆ ಕಳೆದಂತಹ ಒಂದು ಕೀರ್ತಿ ಅದು ಯಾರಾದರೂ ಸಲ್ಲುತ್ತದೆ ಅಂತಂದ್ರೆ ಅದು ಸಿದ್ದರಾಮ ಶಿವಯೋಗಿಗಳಿಗೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ.
ಸಿದ್ದರಾಮೇಶ್ವರರು ಅಂತ ನೀವು ಕಲ್ಪನೆ ಮಾಡ್ಕೊಳಕ್ ಹೋದ್ರೆ, ಸಿದ್ದರಾಮೇಶ್ವರರು ಅಂತ ನೀವು ಆಲೋಚನೆ ಮಾಡ್ಕೊಂಡ್ರೆ, ಒಂದ್ ಲೈನ್ ಹೇಳದ ಯಾವ ಸಮುದಾಯ ಕಾಯಕವೇ ಪೂಜೆ ಅಂತೇಳಿ ಭಾವಿಸಿ ಕಾಯಕ ವರ್ಗಗಳಿದಾವೆ, ಆ ಕಾಯಕ ವರ್ಗದವರಿಗೆ ಆಸ್ಮಿತೆ ಅಂತಂದ್ರೆ ಸಿದ್ದರಾಮೇಶ್ವರರು ಅಂತ. ಸಿದ್ದರಾಮೇಶ್ವರರು ಯಾವುದೋ ಒಂದು ರಂಗದ ಪರಿವರ್ತನಕಾರರಲ್ಲ, ಸಮಾಜೋದ್ಧಾರಕ ಪರಿವರ್ತನಕಾರರು, ಹರಿಕಾರರು, ಜಾಗೃತಿ ಪುರುಷರು ಅಂತ. ಸಿದ್ದರಾಮೇಶ್ವರರು ನೂರಾರು ಸಾವಿರಾರು ಕೆರೆಗಳನ್ನು ನಿರ್ಮಾಣ ಮಾಡಿ ಜಲತಜ್ಞರು ಮತ್ತು ಜಲಕ್ರಾಂತಿಕಾರರು ಅಂತ ಗುರುತಿಸ್ಕೊಳ್ತಾರೆ. ಮೌಢ್ಯ ಸಂಪ್ರದಾಯಗಳಿಂದ ಮೌಲ್ಯ ಸಂಪ್ರದಾಯಕ್ಕೆ ಕರೆದುಕೊಂಡು ಬಂದಂಥವರು ಸಿದ್ದರಾಮೇಶ್ವರರು. ವೈದಿಕದ ಕಂದಾಚಾರ ಮೂಢನಂಬಿಕೆಗಳಿಂದ ಹೊದ್ದು ಹೊರಕ್ಕೆ ಬಂದು ವೈಜ್ಞಾನಿಕ ವೈಚಾರಿಕ ಧರ್ಮವನ್ನು ಕೊಟ್ಟಂತವರು ಶಿವಯೋಗಿ ಸಿದ್ದರಾಮೇಶ್ವರರು. ಬದಲಾವಣೆ ಜಗದ ನಿಯಮ. ಹೆಂಗ ಬದಲಾಗಬೇಕು ಅಂತೇಳಿ ಪರಿವರ್ತನೆಗೆ ಒಂದು ಸಾಂಕೇತಿಕ ರೂಪ, ಒಂದು ದರ್ಪಣ ಅಂತಂದ್ರೆ ಅದು ಶಿವಯೋಗಿ ಸಿದ್ದರಾಮರು. ಅದನ್ನೇ ಸಿದ್ದರಾಮೇಶ್ವರರಿಗೆ ಚನ್ನಬಸವಣ್ಣ ಹೇಳ್ತಾರೆ, ಸೀಮೆಯ ಮೀರಿದ ನಿಸ್ಸೀಮ ಮಹಾಮಹಿಮ ಶಿವಯೋಗಿ ಸಿದ್ದರಾಮ ಅಂತೇಳಿ. ಇವೆಲ್ಲ ಈ ರೀತಿಯಾದಂಥ ಅನೇಕ ಹೈಲೈಟ್ಸ್ಗಳ ಮಧ್ಯದಲ್ಲಿ ನಾವು ಗಮನಿಸ್ತಾ ಹೋದ್ರೆ, ಬೋವಿ ಸಮಾಜ ಅಂತಂದ್ರೆ ಒಂದು ನಂಬಿಕೆ ಇದೆ, ಕಲ್ಲನ್ನು ಒಡೆದು ಬದುಕ್ತಾರೆ ವಿನಃ ಯಾರ ತಲೆ ಒಡೆದು ಬದುಕಲ್ಲ ಅಂತೇಳಿ. ಹೌದಲ್ಲ? ಅಂದ್ರೆ ಈ ಜನಗಳಿಗೆ ಗೊತ್ತಿರುವಂಥದ್ದು ಒಂದು, ಕಾಯಕವನ್ನ ಮಾಡಿ ಬದುಕಬೇಕು ಅಂತೇಳಿ. ನಿಮ್ಮನ್ನ ಕುರಿತು ಸಿದ್ದರಾಮೇಶ್ವರ ಒಂದು ವಚನವನ್ನು ಬರೆದರು, ಬಹಳ ಚೆನ್ನಾಗಿ ಬರೆದರು.
ಒಡ್ಡರು ಒಡ್ಡರು ಕಲ್ಲ ಒಡೆದೊಡೆದು ತಮ್ಮ ಎಲುಬು ಸವಿಸುವರಲ್ಲದೆ ತಮ್ಮ ಮನವ ಸವಿಸಲಾರರು. ರಟ್ಟೆಗಳನ್ನ ನಂಬಿರುವಂತಹ ಜನ, ಕಾಯಕವನ್ನ ನಂಬಿರುವಂತಹ ಜನ, ಶ್ರಮಿಕ ವರ್ಗದವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಶರೀರವನ್ನ ದಂಡಿಸ್ತಾ ಇದ್ದೀರಾ, ಶರೀರವನ್ನ ನಂಬಿಕೊಂಡು ಬದುಕನ್ನ ಕಟ್ಟಿಕೊಳ್ತಾ ಇದ್ದೀರಾ. ನೀವು ಕಟ್ಟಿಕೊಳ್ಳುವ ಬದುಕು ಭೌತಿಕ ಬದುಕು. ನೀವು ಕಟ್ಟಿಕೊಳ್ಳುವಂತಹ ಬದುಕು ಒಂದು ಭೌತಿಕ ಬದುಕು. ಈ ಬದುಕು ಬೆಳಗಿನಿಂದ ಸಂಜೆ ತನಕ ದುಡಿ ಅಂತ ಹೇಳುತ್ತೆ, ಸಂಜೆ ಆದ್ಮೇಲೆ ವಿಶ್ರಾಂತಿಗೆ ಹೋಗ್ರಿ ಅಂತ ಹೇಳುತ್ತೆ. ಇದರ ಮಧ್ಯದಲ್ಲಿ ಒಂದು ಬೌದ್ಧಿಕವಾಗಿರುವಂತಹ ಬದುಕಿದೆ. ಆ ಬೌದ್ಧಿಕ ಬದುಕೇನಪ್ಪಾ ಅಂತಂತಂದ್ರೆ, ಕಟ್ಟುವಂತಹ ಸಮುದಾಯ ನಾಗರಿಕತೆ ಎಲ್ಲಿ ಹುಟ್ಟಿದೆ ಅಂತಂತಂದ್ರೆ ಭೋವಿ ಸಮಾಜದಿಂದ ಹುಟ್ಟಿದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ದುಷ್ಟರನ್ನ ಪಳಗಿಸುವಂತ ಕೆಲಸ ಮಾಡಲಿಕ್ಕೆ ಸೆರೆಮನೆ ಕಟ್ಟಿದರಾರು? ಅದು ಕೂಡ ಭೋವಿ ಸಮಾಜದವರು. ಅದಕ್ಕೆ ಭೋವಿ ಸಮಾಜ ನಾಗರಿಕತೆಯ ಕೊಡುಗೆಯನ್ನು ಕೊಟ್ಟಂತವರು.